ಮೂರು ಮೂರ್ತಿಯ ರೂಪನ, ಮೂರು ಮೂರ್ತಿಯ ರೂಪನ, ವಿಶ್ವಾಕಾರ ಸಾರಸ ಗುಣದೀಪನ, ವೀರನ ತೋರುತಿಗ ಮಾಯ ವಿಚಾರನ, ಕ್ಷೀರಾಬ್ಧಿ ಶಯನ ಗಂಭೀರನ.
ಕೇಳಲು ಇಂಪು, ಮಾಧುರ್ಯದ ಸೊಂಪು. ಯಕ್ಷಗಾನದ ಹಾಡಿಗೆ ತಕ ಧೀಂತನನದ ಝೇಂಕಾರ ಲಯಬದ್ಧವಾಗಿ ಮದ್ದಳೆಯಲ್ಲಿ ಮೂಡಿಬಂದರೆ ಅನುಮಾನವೇ ಬೇಡ. ಆ ಚರ್ಮವಾದ್ಯದಲ್ಲಿ ಗಾನದಿಂಗಿತಕ್ಕೆ ನಾದ ದುಂದುಭಿ ಮೊಳಗಿಸಿದ್ದು ಖಂಡಿತವಾಗಿ ಕೃಷ್ಣಪ್ರಕಾಶ್ ಉಳಿತ್ತಾಯರು. ರಂಗಭಾಸ್ಕರನು ಉದಯಿಸುವ ಗಾನ ದಿಗಂತದಲ್ಲಿ ಸಂಗೀತದ ಇಂಚರಕ್ಕೆ ಮೆಲುದನಿಯ ಉರುಳಿಕೆಯ ಲಯಬದ್ಧ ಮದ್ದಳೆಯ ನಾದಾನುರಾಗ ಕೇಳುತ್ತಿದ್ದರೆ ಅವರ ಕೈ ಬೆರಳುಗಳಲ್ಲಿ ಸಾಕ್ಷಾತ್ ನಾದ ಸರಸ್ವತಿಯೇ ಕುಳಿತು ತಂತಿಗಳ ಮೀಟಿ ಝೇಂಕಾರವನ್ನು ಮೊಳಗಿಸುವಳೋ ಎಂಬ ಅನುರಣನದ ಅನುಭಾವ.
ಬದುಕಿನುದ್ದಕ್ಕೂ ಕೂಡ ವೃತ್ತಿಯೊಂದಾದರೆ ರಂಗದಲ್ಲಿ ಮದ್ದಳೆಯ ಜೊತೆಗೇ ಬದುಕನ್ನು ಕಟ್ಟಿಕೊಳ್ಳುತ್ತಾ ಬಂದ ಕೃಷ್ಣ ಅನ್ನುವ ಶಬ್ದಕ್ಕೆ ಆಕರ್ಷಿಸುವವನು ಅಂತ ಅರ್ಥ. Krishna prakash ulitthaya ಮದ್ದಳೆ ವಾದನದ ಮೂಲಕ ಸಹೃದಯರನ್ನು ಆಕರ್ಷಿಸಿದವರು. ನಾವೆಲ್ಲ ಪ್ರಾರ್ಥಿಸಬೇಕು, ಶಾರದೆ ಕೆಲವರಿಗೆ ನಾಲಗೆಯಲ್ಲಿರ್ತಾಳಂತೆ, Krishna prakash ulitthaya ಶಾರದೆ ಬೆರಳಲ್ಲಿ ಬಂದು ನಿಂತಿದ್ದಾಳಲ್ಲ, ಅವಳು ಮದ್ದಳೆಯ ಮೇಲೆ ನಿರಂತರ ನಾಟ್ಯವಾಡ್ತಾ ಇರಲಿ ಅಂತ.
ಅವರು ರಸಗಳಿಗೆ ಭಾವ, chende ಮದ್ದಳೆ ವಾದಕ, ಉತ್ಕಟ yakshagana ಪ್ರೇಮಿ, ಕಲೆಯನ್ನು ಅನುಭವಿಸಬಲ್ಲ ಅನುಭಾವಿ, ನಿಗರ್ವಿ, ಜೊತೆಗೆ ಸಹೃದಯಿ.
ಆ ಉರುಳಿಗೆ ಈಗ ಸದ್ಯಕ್ಕೆ ಇಷ್ಟು ಚಂದ ಉರುಳಿಗೆ ಬಾರಿಸುವವರು ಅನ್ಯತ್ರ ಅಲಭ್ಯ, ತುಂಬಾ ಫೇಮಸ್ ಉರುಳಿಗೆ. ಆ ಉರುಳಿಗೆ ಅವರಿಗೆ ದೈವದತ್ತವಾಗಿ ಬಂದಂತಹ ಒಂದು ಕೊಡುಗೆ. ಅದರ 4 ಅಕ್ಷರ ಗೊತ್ತಾ, ರಿ ಕೀಟ ತಕ, ಅದು ಅಷ್ಟು ಚಂದ.
ಕಲಾವಿದರ ನಾಟ್ಯಗತಿಯ ಲಯದ ಮಾಧುರ್ಯಕ್ಕೆ ನಾದ ಸಂಪದದ ಕಂಠಾಭರಣ ತೊಡಿಸಿದವರು. chende ಮದ್ದಳೆಯ ನುಡಿತದಲ್ಲಿ ಮನಮೋಹಕ ಮೃದುತ್ವ ಮೆರೆದವರು. ಗಾನ ಕೋಗಿಲೆಗಳ ಹಾಡಿನಿಂಚರಕ್ಕೆ ಮೇಳವಾದವರು. ರಂಗದೇವತೆಗೆ ಹೆಜ್ಜೆ ಗೆಜ್ಜೆಯ ಕಂಕಣ ತೊಡಿಸಿದವರು. ಯಕ್ಷೋಪಾಸನೆಯ ಸುಂದರ ಲೋಕದಲ್ಲಿ ಹಿಮ್ಮೇಳ ಕಲಾವಿದನಾಗಿ 3 ದಶಕಗಳ ಸುದೀರ್ಘ ಅವಧಿಯಲ್ಲಿ ಯಕ್ಷ ಕಿಂಕರರ ನಾಟ್ಯಕ್ಕೆ ನಾದದ ಕೊಂಡಿಯಾಗಿ ಹಲವು ಮಂದಿ ಕಲಾ ದಿಗ್ಗಜರು ಉಲಿದ ಕೋಗಿಲೆಯ ಗಾನ ವೈಖರಿಗೆ ನುಡಿತದ ಅಮೃತ ಸ್ಪರ್ಶ ಸಿಂಪಡಿಸಿ ಇತಿಹಾಸ ನಿರ್ಮಿಸಿದವರು.
ಹಸ್ತಿನಾಪುರದೊಳಗಿ ಹೊತ್ತು ಪೂಜೆಯ
ಹೌದು, ಕೃಷ್ಣಪ್ರಕಾಶ ಉಳಿತ್ತಾಯರ ಯಕ್ಷ ಕಲಾಯಾನಕ್ಕೆ ಇದೀಗ ಬರೋಬ್ಬರಿ 30 ವರ್ಷ. 14ರ ಹರಿಯದಲ್ಲಿ ಯಕ್ಷರಂಗದ ಪಡಿಮಂಚವೇರಿದ ಉಳಿತ್ತಾಯರು ಸಾಗಿ ಬಂದ ದಾರಿ ಬಲು ದೂರ. ಅದರಲ್ಲಿ ಸಾಧಿಸಿದ್ದು ಅಪಾರ. ಪ್ರಾರಂಭಿಕ ಆಸಕ್ತಿಯ ಮದ್ದಳೆ ವಾದನಕ್ಕೆ ಸೀಮಿತವಾಗದೆ ತಮ್ಮ ಕಲಿಕೆಯ ವ್ಯಾಪ್ತಿಯನ್ನು chende, ಭಾಗವತಿಕೆ, ನಾಟ್ಯ, ಛಂದಸ್ಸು, ಲಯ, ವಿನ್ಯಾಸ ಹೀಗೆ ಶಾಸ್ತ್ರೀಯತೆಯೆಡೆಗೆ ವಿಸ್ತರಿಸಿಕೊಂಡರು.
ಹಿಮ್ಮೇಳವಾದನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಧ್ಯಯನ ದೃಷ್ಟಿಯಿಂದಲೇ ಹಿಮ್ಮೇಳವನ್ನು ಅತ್ಯಂತ ಬೆರಗು ಕಣ್ಣುಗಳಿಂದ ನೋಡಿ ಅದರಲ್ಲಿ ವಿಶೇಷವಾದಂತಹ ಅಧ್ಯಯನವನ್ನು ಮಾಡಿ ಆಟ ಮತ್ತು ಕೂಟಗಳಲ್ಲಿ ಅನಿವಾರ್ಯ ಹಾಗೂ ಅಗತ್ಯ ಕಲಾವಿದರಾಗಿ ಜನಮನ್ನಣೆ ಪಡೆದಿರುವಂತಹ ಶ್ರೀ ಕೃಷ್ಣ ಪ್ರಕಾಶ ಉಳಿತ್ತಾಯ ಕೂಡು ಮನೆಯ ಸಂಸ್ಕಾರದಿಂದ ಬೆಳೆದ ಯಕ್ಷಗಾನವನ್ನು ಬೆರಗು ಕಣ್ಣುಗಳಿಂದ ನೋಡಿ ಅದರ ವಿಶಿಷ್ಟತೆ ವಿಸ್ಮಯತೆಗಳನ್ನು ಒಳಗು ಮಾಡಿಕೊಂಡವರು. ಶೈಕ್ಷಣಿಕವಾಗಿ yakshagana ಹೇಗೆ ಅತ್ಯಂತ ಉಪಯೋಗಕಾರಿ ಎನ್ನುವುದನ್ನು ನೋಡಿದವರು.
ಹೆಸರಿಟ್ಟು ಗುರುತಿಸುವುದು ಮಿತಿಗೆ ನಿಲುಕದ್ದು ಎಂಬಂತೆ ಪ್ರತಿಯೊಬ್ಬ ಹಿರಿಯ ಕಿರಿಯ ಭಾಗವತರಿಗೂ ಮದ್ದಳೆಯ ಸಾಥಿಯಾದವರು. ತೆಂಕಿನ ಬಹುತೇಕ ಎಲ್ಲ ಮೇಳಗಳಲ್ಲೂ chende ಮದ್ದಳೆಗೆ ಸಮರ್ಥ ಹಿಮ್ಮೇಳದವರ ಜೊತೆ ನಿಂತು ದನಿ ನೀಡಿದವರು.
Yakshagana ಕಲಾಮಾತೆನ ರಡ್ಡು ಕಣ್ಣುದಲಕ ರಡ್ಡು ತಿಟ್ಟು, ಈ ರಡ್ಡು ತಿಟ್ಟು ಇಡ್ಲ ಮದ್ದಲೆ ವಾದಕರಾದ, chende ವಾದಕರಾದ, ಸಾಹಿತಿಯಾದ, ಅಂಕಣಕಾರಾದ, ವಿಮರ್ಶಕ ಮಸ್ತ್ ಪುಗರ್ತಿರ್ ಪಡೆಯನಂಚಿನ ಒಂದು ಅದ್ಭುತ ಪ್ರತಿಭೆ.
ಉಳಿತಾಯರಂತಹ ತೆಂಕುತಿಟ್ಟಿನ ಸವ್ಯಸಾಚಿ ಮದ್ದಳೆ ವಾದಕ.
ನಮೋ ಪರಮೇಶ, ನಮೋ ನಮೋ ಪರಮೇಶ.
ಸಂಗೀತದ ಮಾಹಿತಿಯುಳ್ಳವರಾಗಿ, ಅಪಾರ ಅಧ್ಯಯನಶೀಲರಾಗಿ, ಕಲೆಯಲ್ಲಿ ಅಪರಿಮಿತ ಆಸಕ್ತಿ ಹೊಂದಿದವರಾಗಿ ಉಳಿತ್ತಾಯರು ತಮ್ಮ ಬರೆಹಗಳಲ್ಲಿ ಸ್ವ ಅಧ್ಯಯನದ ಲೇಪವನ್ನು ಬಳಸಿಕೊಂಡಿದ್ದಾರೆ. ತಮ್ಮೊಳಗಿನ ಜ್ಞಾನದ ವಿಶಾಲ ಪರಿಯನ್ನು ಎಲ್ಲೆಡೆಗೂ ಹಂಚುವ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದಾರೆ. ಬರವಣಿಗೆಯಲ್ಲಿ ಬಹಳಷ್ಟು ತೊಡಗಿಸಿಕೊಂಡಿದ್ದಾರೆ. ಇದೆಲ್ಲದರ ಪರಿಣಾಮವಾಗಿ ಹಿಮ್ಮೇಳ ಕಲಾವಿದರ ವಾದನ ಸೂಕ್ಷ್ಮದ ಕುರಿತ ದಾಖಲೀಕರಣ ಮಾಡಿದರು. ಕರ್ನಾಟಕ yakshagana ಅಕಾಡೆಮಿ ಪ್ರಕಾಶಿಸಿದ ಸುಘಾತ ಎಂಬ ವಿಶಿಷ್ಟ ಕೃತಿ ಲಯವಾದ್ಯದ ಮೂಲಕ ಕಲೆಯೊಂದರ ಸೌಂದರ್ಯವನ್ನು ಅಭಿವ್ಯಂಜಿಸುವಲ್ಲಿ ವಿಶಿಷ್ಟ ಪಾತ್ರ ವಹಿಸಿದೆ.
ಕೃಷ್ಣ ಪ್ರಕಾಶ ಉಳಿತ್ತಾಯರು ಅವರೊಂದು ಅತ್ಯುತ್ತಮವಾದ ಈ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಯಕ್ಷಗಾನದ ವಾದ್ಯಗಳು ಅಂತ ಏನಿವೆಯೋ ಇದರ ವಿಶ್ಲೇಷಣೆಯನ್ನು ಮಾಡುವ, ಅದರ ವಾದನದ ವೈಶಿಷ್ಟ್ಯವನ್ನು ವಿಶ್ಲೇಷಣೆ ಮಾಡುವ ಒಂದೇ ಒಂದು ಗ್ರಂಥ ಇವತ್ತಿನವರೆಗೆ ರಚನೆ ಆಗಿಲ್ಲ. ಅದನ್ನು ರಚನೆ ಮಾಡುವ ಆ ಒಂದು ಕೆಲಸ ನಮ್ಮ ಉಳಿತಾಯರಿಂದ ಆಗಿದೆ. ಅದನ್ನು ಪುಸ್ತಕ ರೂಪದಲ್ಲಿ ತರುವುದು ಅಕಾಡೆಮಿಗೆ ಒಂದು ಹೆಮ್ಮೆ ಆಗ್ತದೆ.
ನಂದನ
ಅಗರಿ ಮಾರ್ಗ ಎಂಬ yakshagana ಶೈಲಿಯೊಂದು ಸಾಗಿ ಬಂದ ಬಗೆಯನ್ನು ದಾಖಲಿಸಿದ ಕೃತಿಗೆ yakshagana ಅಕಾಡೆಮಿ ಪುಸ್ತಕ ಪ್ರಶಸ್ತಿ ಲಭಿಸಿದೆ. ಅಗರಿ ಶ್ರೀನಿವಾಸರಾಯರೆಂಬ ಮಹೋನ್ನತ ಭಾಗವತರ ಗಾನ ಪರಂಪರೆಯ ಕುರಿತಾದ ಈ ಕೃತಿಯಲ್ಲಿನ ಬರೆಹಗಳು ಸತ್ವಯುತವಾಗಿದ್ದು, ಬಿಸಿಯಾದ ದಪ್ಪನೆಯ ಹಾಲಿನ ಮೇಲಿನ ಕೆನೆಯಂತೆ ಅಲ್ಲಲ್ಲಿ ಯಕ್ಷಗಾನದ ಸಂಪ್ರದಾಯದ ಸೌಂದರ್ಯ ಸಿಗುತ್ತದೆ. ಯಕ್ಷಗಾನದ ಮಾಹಿತಿ ಅರಿಯುವ ಕುತೂಹಲಿಗಳು ನೀವಾಗಿದ್ದರೆ ಈ ಬರೆಹಗಳನ್ನು ಹೋಳಿಗೆಯ ಮೇಲಿನ ತುಪ್ಪದಂತೆ ಸವಿಯಬಹುದು. ಅವರ ಅಧ್ಯಯನದ ಆಳ ಮತ್ತು ವ್ಯಾಪ್ತಿಯ ಸಣ್ಣ ಸುಳಿವು ಈ ಪುಸ್ತಕದಲ್ಲಿ ದೊರೆಯುತ್ತದೆ. ಯಕ್ಷಗಾನದ ಕುರಿತಾದ ಅಧ್ಯಯನಕ್ಕೆ, ಅಗರಿ ಶೈಲಿಯ ಬಗೆಗೆ ನಡೆಯುವ ಸಂಶೋಧನೆಗಳಿಗೆ ಇದನ್ನೊಂದು ಆಕರವಾಗಿ ಬಳಸಿಕೊಳ್ಳಬಹುದು.
ನಾನು ಹ್ಯಾಂಡ್ ಬುಕ್ ಆಫ್ ಕನ್ನಡ ಪ್ರೊಸೋಡಿ ಅಂತ ಒಂದು ಇಂಗ್ಲೀಷ್ ಪುಸ್ತಕ, ಒಂದು ಚಿಕ್ಕ ಪುಸ್ತಕ ಪ್ರಕಟ ಮಾಡಿದ್ದೆ. ಅದನ್ನು ಯಾರೂ ಓದುವುದಿಲ್ಲ ನನಗೆ ಗೊತ್ತಿತ್ತು ಕರ್ನಾಟಕದಲ್ಲಿ. ಆದರೆ ಕೃಷ್ಣ ಪ್ರಸಾದ ulitthaya ಅವರು ಅದರ ಮೇಲೆ ಭಾಳ ಪ್ರೀತಿಯಿಂದ ಅದನ್ನು ವಾಟ್ಸಪ್ಪಲ್ಲಿ ಕಳಿಸಿ, ಈಗ ನನಗೆ ತುಂಬ ಮಂದಿ ಓ ಪುಸ್ತಕ ಭಾಳ ಓದಿದ್ದೇವೆ ಅಂತ ಹೇಳ್ತಾರೆ. ಅದು ಈ ಥರದ ಒಂದು ವಿದ್ವತ್ತಿನ ಕೆಲಸಗಳನ್ನು ನಮ್ಮ ಯುವ ಪೀಳಿಗೆಯವರು ಮಾಡ್ತಾ ಹೋಗಬೇಕು.
ಶ್ರೀಯುತ ಕೃಷ್ಣಪ್ರಕಾಶ ಉಳಿತ್ತಾಯರು ಕರ್ನಾಟಕ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿದ್ದುಕೊಂಡು ಕಲಾಪರವಾದಂತಹ ಚಿಂತನೆಯಲ್ಲಿ, ವಿವೇಚನೆಯಲ್ಲಿ, ಕಲಾತ್ಮಕ ಕಾರ್ಯಕ್ರಮಗಳಲ್ಲಿ ಸತತವಾಗಿ ಭಾಗವಹಿಸ್ತಾ ಇರುವವರು.
ನಮ್ಮ ಜೊತೆಗಿರುವವರು ಕರ್ನಾಟಕ ಬ್ಯಾಂಕಿನ ಉದ್ಯೋಗಿಗಳು, ಮನೆಯಲ್ಲಿ ಸ್ವತಃ ಒಂದು ಪ್ರತಿಷ್ಠಾನ ಸ್ವರೂಪವನ್ನು ಅಕಾಡೆಮಿಕ್ ಆಗಿಟ್ಟುಕೊಂಡು ಕಾರ್ಯಕ್ರಮ ನೀಡುವ ಕೃಷ್ಣಪ್ರಕಾಶ ಉಳಿತ್ತಾಯರು ಒಳ್ಳೆಯ ಚೆಂಡೆಮದ್ದಲೆ ವಾದಕ. ಅವರು ನಮ್ಮ ಪ್ರತಿಷ್ಠಾನದ ಒಂದು ಭಾಗ ಅಂತ ಹೇಳಿದರೆ ಅದು ಹೆಚ್ಚು ಸಂತೋಷ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
1980 ಏಪ್ರಿಲ್ 29ರಂದು ಶ್ರೀಮತಿ ಅಮರಾವತಿ ಹಾಗೂ ಶ್ರೀ ವೆಂಕಟೇಶ ulitthaya ಅವರ ಪುತ್ರನಾಗಿ ಜನಿಸಿ ಕಾನೂನು ಸ್ನಾತಕೋತ್ತರ ಪದವಿ, ಡಿಪ್ಲೊಮಾ ಇನ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಪಡೆದು ಪ್ರಸ್ತುತ ಕರ್ನಾಟಕ ಬ್ಯಾಂಕ್ನಲ್ಲಿ HR ಮತ್ತು IR ವಿಭಾಗದಲ್ಲಿ ಹಿರಿಯ ಪ್ರಬಂಧಕರಾಗಿರುವ ಉಳಿತ್ತಾಯರು chende ಮದ್ದಲೆ ಕಲಿಯಲು ಪ್ರೇರಣೆ ತನ್ನ ತಂದೆಯವರು ಮತ್ತು ದುರ್ಗಪ್ಪ ಗುಡಿಗಾರರ ಮದ್ದಳೆ ವಾದನ ಅವರಲ್ಲಿ ಮೂಡಿಸಿದ ವಿಸ್ಮಯ. ನಂತರ ಚಿಪ್ಪಾರು ಕೃಷ್ಣಯ್ಯ ಬಲ್ಲಾಳರು ಅವರ ಮನವನ್ನು ಆವರಿಸಿಕೊಂಡು ಬಿಟ್ಟರು. ತನ್ನ ತಂದೆಯಿಂದ ಚಂಡೆವಾದನದ ಪ್ರಾಥಮಿಕ ಪಾಠ ಕಲಿತ ಅವರು ಮೋಹನ ಬೈಪಡಿತ್ತಾಯರ ಬಳಿ ಕೆಲವು ದಿನಗಳ ಅಧ್ಯಯನ ಮಾಡಿದರು. ಅನಂತರ ದಿವಂಗತ ಪುಂಡಿಕಾಯಿ ಕೃಷ್ಣ ಭಟ್ರನ್ನು ಗುರುಗಳಾಗಿಸಿ chende ಮದ್ದಳೆ ಕಲಿತರು. ಅಲ್ಲಿ ದೊರೆತ ಸಮರ್ಥ ಶಿಕ್ಷಣ ಹಾಗೂ ನಿರ್ದೇಶನದಲ್ಲಿ ಉಳಿತ್ತಾಯರು ಉತ್ತಮ ವಾದನ ಪಟುವಾಗಿ ಮೂಡಿಬಂದರು.
ಮಾವ ಹಾಗೂ ಹಿರಿಯ ಮದ್ದಳೆಗಾರ ಲಕ್ಷ್ಮೀಶ ಅಮ್ಮಣ್ಣಾಯ ಇವರಿಂದ ಸೂಕ್ಷ್ಮ ಪಟ್ಟುಗಳನ್ನು ಕಲಿತು ಸಬ್ಬಣಕೋಡಿ ರಾಮಭಟ್ ಅವರಿಂದ ನಾಟ್ಯಾಭ್ಯಾಸ ಕಲಿತು ಕವಿ ಛಾಂದಸಗುರು ಗಣೇಶ ಕೊಲಕಾಡಿ ಬಳಿ yakshagana ಛಂದಸ್ಸು ಕಲಿತರು. ವಿದ್ವಾನ್ ತ್ರಿಚ್ಚಿ KR Kumar ಮತ್ತು ವಿ ಕುಕ್ಕಿಲ ಶಂಕರ ಭಟ್ ಅವರಿಂದ ಕರ್ನಾಟಕ ಶಾಸ್ತ್ರೀಯ ಮೃದಂಗ ವಾದನದ ಪಟ್ಟುಗಳನ್ನು ಅಭ್ಯಸಿಸಿದರು. ಗೋವಿಂದ ನಾಯಕ್ ಪಾಲಿಚ್ಚಾರ್ ಇವರಿಂದ ಭಾಗವತಿಕೆಯ ಆಯಾಮಗಳನ್ನು ಕಲಿತರು.
ತೆಂಕು ಬಡಗು ತಿಟ್ಟದ ಮಾತಾ ಮೇಳಲೆಡು ಒಂಜಿ ಹಿಮ್ಮೇಳ ಕಲಾವಿದರಾದ ಆರು ನಂಗೆ ತೋಜಿದಿನಾರು. ಆರು ಮಹಾಭಾರತದ ದೇವವ್ರತ ಲೆಕ್ಕ ಅಂದ್ ಮಸ್ತ್ ಗುರುಕುಲೆಡ ಆರು ಕಲ್ದೇರು.
ತಮ್ಮ ಊರಾದ ಪುತ್ತೂರು ತಾಲೂಕಿನ ಪಾಣಾಜೆ ಗ್ರಾಮದ ಮೂಲಕ yakshagana ಕ್ಷೇತ್ರದಲ್ಲಿ 1994ನೇ ಇಸವಿಯಿಂದ ತೊಡಗಿಸಿಕೊಂಡ ಉಳಿತ್ತಾಯರ ಕಲಾಯಾನಕ್ಕೆ ಇದೀಗ 3 ದಶಕಗಳು.
ಮನೋಧರ್ಮಿ ಮದ್ಲೆಗಾರ ಅಂತ ಒಂದು ನಾಮಕರಣ ಮಾಡಿದ್ದೇನೆ ಅವರಿಗೆ ನಾನು, ನಮ್ಮ ಕೃಷ್ಣಪ್ರಕಾಶ ಉಳಿತ್ತಾಯರಿಗೆ. ಎಲ್ಲ ಭಾಗವತರು ಇಷ್ಟಪಡುವ ಮದ್ದಳೆ ವಾದಕರು ಕೃಷ್ಣಪ್ರಕಾಶ ಉಳಿತ್ತಾಯರು ಮತ್ತು ತುಂಬ ಭಾವುಕ ವ್ಯಕ್ತಿತ್ವದ ಕೃಷ್ಣಪ್ರಕಾಶ ಉಳಿತ್ತಾಯರು. ಅಗರಿಯವರ ಬರಹದಲ್ಲಿ ಕೆಲಸ ಮಾಡಿದರು, ಬಲಿಪ ಭಾಗವತರ ಬರಹದಲ್ಲಿಯೂ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಹಿಮ್ಮೇಳಕ್ಕೆ ಹೊಸ ನೋಟವನ್ನು, ಚಿಂತನೆಯನ್ನು ಕೊಟ್ಟಿದ್ದಾರೆ.
ಪತ್ನಿ ಕರ್ನಾಟಕ ಬ್ಯಾಂಕ್ ಉದ್ಯೋಗಿ ಲೇಖಕಿ ವಿಭಾರಾಣಿ ಕೃಷ್ಣಪ್ರಕಾಶ್ ulitthaya, ಮಕ್ಕಳಾದ ಚಿನ್ಮಯ್ ಕೃಷ್ಣ, ಪ್ರಣವ್ ಕೃಷ್ಣ ಅವರ ಜೊತೆಗಿನ ನೆಮ್ಮದಿಯ ಸಂಸಾರ. ಹೀಗೆ ಬ್ಯಾಂಕ್ನ ಉದ್ಯೋಗ, ಓದು, ಬರವಣಿಗೆ, chende ಮದ್ದಳೆ ವಾದನ, ಅಧ್ಯಾಪನ ಇವೆಲ್ಲದರಲ್ಲಿ ನಿರತರಾದ ಉಳಿತ್ತಾಯರಿಗೆ ಕಲಾಯಾನದ 3 ದಶಕಗಳ ಸಾರ್ಥಕ ಸೇವೆಯ ನೆನಪಿನೊಂದಿಗೆ ಜನ್ಮದಿನದ ಶುಭಾಶಯಗಳು.
ನಮ್ಮೆಲ್ಲರ ಒಳಗೆ ಇರುವುದು ಕೂಡ ಕಲಾದೇವತೆಯೇ. ಕಲಾದೇವತೆ ಅಲ್ಲದೇ ಇದ್ದರೆ ನಮ್ಮಿಂದ ಏನೂ ಸಾಧ್ಯ ಇಲ್ಲ. ಒಂದು ಪ್ರದರ್ಶನ ಕೊಟ್ಟಾಗ ನಮಗೆ ನಿಮ್ಮಿಂದ ಅಪ್ರಿಸಿಯೇಷನ್ ಸಿಗ್ತದೆ. ನಿಮ್ಮಿಂದ ಅಪ್ರಿಸಿಯೇಷನ್ ಸಿಗುವುದು ಅಂದರೆ ಅದು ನಿಮ್ಮೊಳಗಿದ್ದ ಕಲಾದೇವಿಗೆ ಅದು ಮುಟ್ಟಿದೆ ಅಂತ ಅರ್ಥ. ಹಾಗೆ ಹೇಳಿ ಅದು ನಮ್ಮ ಕೊಡುಗೆ ಅಂತ ನಾವೇನಾದರೂ ಭಾವಿಸಿದರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಯಾವುದೂ ಇಲ್ಲ. ನಾವು ಸರೆಂಡರ್ ಆಗಬೇಕು ಕಲಾದೇವಿಗೆ. ಕಲಾದೇವಿಗೆ ಸರೆಂಡರ್ ಆದಾಗ ನಮ್ಮಲ್ಲಿದ್ದ ಗರ್ವ ಹೋಗಬೇಕು. ಹೋದರೆ ಮಾತ್ರ ಮತ್ತೆ ಮತ್ತೆ ಪುನಃ ಹೊಸ ಹೊಸ ಕಲೆಗಳು ನವೋನ್ಮೇಷಶಾಲಿಯಾಗಿ ಅದು ಹುಟ್ಟುತ್ತದೆ.